ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಇವತ್ತು ನಾನು ನಿಮಗೆ ಒಂದು ಪವರ್ಫುಲ್ ಸ್ಪೆಲ್ ಬಗ್ಗೆ ಹೇಳ್ತೀನಿ. ನೀವು ಈ ಸ್ಪೆಲ್ ಮಾಡಿದ ತಕ್ಷಣ ಅದನ್ನು ಮರ್ತು ಬಿಡಬೇಕಾಗತ್ತೆ. ಇದೇ ಸ್ಪೆಲ್ ಅಂತಲ್ಲ, ಯಾವ ಸ್ಪೆಲ್ ಮಾಡಿದ್ರೂ ಕೂಡ ಅದನ್ನು ಮಾಡಿದ ತಕ್ಷಣ ನೀವು ಮರ್ತು ಬಿಡಬೇಕು, ಅದರಿಂದನೇ ಹೋಗಬಾರ್ದು. ನಾನು ಇವತ್ತು ಮಾಡಿದ್ದೀನಿ, ನನಗೆ ಯಾವಾಗ result ಸಿಗುತ್ತೆ, ಇವತ್ತು ಸಿಗುತ್ತಾ ನಾಳೆ ಸಿಗುತ್ತಾ, ಆ ಥರ ಎಲ್ಲ ಯೋಚನೆನ ನಿಮ್ಮ ತಲೆಯಲ್ಲಿ ಇಟ್ಕೋಬಾರ್ದಾಗುತ್ತೆ. ಹಾಗೆಲ್ಲ ಮಾಡಿದ್ರೆ ನಿಮಗೆ ಅದು ವರ್ಕ್ ಆಗಲ್ಲ ಅಂತಲೇ ಹೇಳ್ಬೋದು. ಈ ಸ್ಪೆಲ್ ಬಂದು 100% ಮಿರಾಕಲ್ ಆಗಿ ವರ್ಕ್ ಆಗುತ್ತೆ. ಆದರೆ ನೀವು ತುಂಬ ನಂಬಿಕೆಯಿಂದ ಅದ್ರ ಮೇಲೆ ಬಿಲೀವ್ ಮಾಡಿ ನೀವು ಈ ಸ್ಪೆಲ್ನ ಮಾಡಬೇಕಾಗುತ್ತೆ. ನಂಬಿಕೆ ಇಲ್ಲ ಅಂತ ಅಂದರೆ ದಯವಿಟ್ಟು ಅಂಥವ್ರು ಈ ಸ್ಪೆಲ್ನೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಏನೇ ಮಾಡಿದ್ರೂ ನಂಬಿಕೆ ಮುಖ್ಯ. ನಂಬಿಕೆ ಇದ್ದರೆ ಮಾತ್ರ ನಾವು ಅದರಿಂದ result ತೆಗೆದುಕೊಳ್ಳೋದಕ್ಕೆ ಸಾಧ್ಯ. ಹಾಗಾಗಿ ನೀವು ಇದು ನಂಬಿಕೆ ಇದ್ದರೆ ಮಾತ್ರ ಈ ಸ್ಪೆಲ್ನ ಮಾಡಿ ಅಂತ ಹೇಳ್ತೀನಿ. ನೀವು ಈ ಸ್ಪೆಲ್ ಮಾಡೋದಕ್ಕೆ ಮುಂಚೆ ಏನಕ್ಕೋಸ್ಕರ ನೀವು ಈ ಸ್ಪೆಲ್ನ ಮಾಡ್ತಾಯಿದ್ದೀರಾ? ಈಗ ಒಬ್ಬ ವ್ಯಕ್ತಿಯಿಂದ ನಿಮಗೆ ಕಾಲ್ ಬಂದಿರಲ್ಲ ತುಂಬ ದಿನದಿಂದ, ಅವರಿಂದ ಏನಾದ್ರು ಕಾಲ್ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀರಾ? ಇಲ್ಲ ಅವ್ರೇನಾದ್ರು ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರಾ? ನಿಮ್ಮನ್ನ ಅನ್ಬ್ಲಾಕ್ ಮಾಡಬೇಕಾ? ಇಲ್ಲ ಅವರಿಂದ ನೀವು ಮೆಸೇಜ್ಗೆ ವೇಟ್ ಮಾಡ್ತಾಯಿದ್ದೀರಾ? ನೀವು ಏನಕ್ಕೆ ಆ ವ್ಯಕ್ತಿಯಿಂದ ನೀವು ಏನನ್ನು ಬಯಸ್ತಾ ಇದ್ದೀರಾ ಅದನ್ನು ನೀವು ಫಸ್ಟು ಡಿಸೈಡ್ ಮಾಡ್ಕೋಬೇಕಾಗುತ್ತೆ. ಆ ವ್ಯಕ್ತಿಯಿಂದ ನಿಮಗೆ ಕಾಲ್ ಬರಬೇಕಾ, ಮೆಸೇಜ್ ಬರಬೇಕಾ, ಇಲ್ಲ ಅವರು ನಿಮ್ಮನ್ನು ಅನ್ಬ್ಲಾಕ್ ಮಾಡಬೇಕಾ, ಇದನ್ನು ಡಿಸೈಡ್ ಮಾಡಿಕೊಂಡು ಆಮೇಲೆ ನೀವು ಈ ಸ್ಪೆಲ್ನ ಮಾಡಬೇಕಾಗಿರುತ್ತೆ. ಅದಕ್ಕೆ ಬೇಕಾಗಿರೋದು ಈ ಥರ ಒಂದು ವೈಟ್ ಶೀಟು, ಈ ಥರ ಒಂದು ಬ್ಲೂ ಕಲರ್ ಸ್ಕೆಚ್ ಪೆನ್ನೇ ಬೇಕಾಗುತ್ತೆ. ಸ್ಕೆಚ್ ಪೆನ್ನೇ ಅಂತಲ್ಲ, ಬ್ಲೂ ಕಲರ್ ಯಾವುದೇ ಪೆನ್ನಾದ್ರೂ ಓಕೆ. ಈ ಥರ ತೆಗೆದುಕೊಂಡು ಈಗ ಹೇಗೆ ಮಾಡೋದೆಂದು ನೋಡೋಣ ಬನ್ನಿ. ಒಂದು ವೈಟ್ ಶೀಟ್ ತೆಗೆದುಕೊಂಡಿದ್ದೇನೆ. ಈಗ ಸ್ಕ್ವಯರ್ ಹಾಕಬೇಕಾಗುತ್ತೆ. ಎಲ್ಲಿಂದ ಸ್ಟಾರ್ಟ್ ಮಾಡಿರ್ತೀವೋ ಅಲ್ಲೇ ಎಂಡ್ ಹಾಕಬೇಕು. ಮತ್ತು ಒಂದು ಟ್ರೈಯಾಂಗಲ್ ಹಾಕಬೇಕಾಗತ್ತೆ. ಮತ್ತು ಇನ್ನೊಂದು ಟ್ರೈಯಾಂಗಲ್. ಹೀಗೆ ಈಗ ಹಾಕಿದ ನಂತರ ನೋಡಿ ಹೀಗೆ. ಈಗ ನೀವು ಮಧ್ಯದಲ್ಲಿ ಏಂಜಲ್ ನಂಬರ್ ಬರಬೇಕಾಗುತ್ತೆ. 4 4 4, Angel number 4 4 ಬರೆದು 4 ಲೈನ್ ಹಾಕಬೇಕಾಗತ್ತೆ. 1 2 3 4. ನೀವು ಲೈನ್ ಹಾಕಬೇಕಾದ್ರೆ ತುಂಬ ಇಂಟೆನ್ಷನ್ ಇಟ್ಕೊಂಡು, ನಮ್ಗೆ ಅವ್ರ ಕಾಲ್ ಬರ್ತಾ ಇದೆ, ಅವ್ರ ಮೆಸೇಜ್ ಬರ್ತಿದೆ, ನಿಮ್ಮ ಫೋನ್ ರಿಂಗ್ ಆಗ್ತಿದೆ ಅಂತ ಹೇಳ್ಕೊಂಡು ನೀವು ತುಂಬ ಬಿಲೀವಿಂದ ನಂಬಿ ಇನ್ನು ನೀವು ಹೇಳಬೇಕಾಗತ್ತೆ. ಮತ್ತು ಇದಾದ ನಂತರ ನೀವಿಲ್ಲಿ ನೀವು ಯಾವ ಪರ್ಸನ್ನಿಂದ ನೀವು ಕಾಲ್ ಬಯಸ್ತಿದ್ದೀರಾ ಆ ಪರ್ಸನ್ ಹೆಸರು ಬರಿಬೇಕಾಗತ್ತೆ. ಈಗ ನಾನು ರಾಜು ಅಂತ ಬರಿತೀನಿ. ನನಗೆ ರಾಜು ಅವರಿಂದ ಕಾಲ್ ಬರಬೇಕು. ಈಗ ರಾಜು ಅವರು ನನಗೆ ಕಾಲ್ ಮಾಡಬೇಕು ಅಂದ್ಬಿಟ್ಟು ಬರೆದಿದ್ದೀನಿ. ಈಗ ಮತ್ತೆ ರಾಜುಗೆ ನಾನೇನು ಮಾಡ್ತೀನಿ, 4 ಲೈನ್ ಹಾಕ್ತೀನಿ. 1 2 3 4. ಈಗ 4 ಲೈನ್ ಹಾಕ್ತೀನಿ. ಪೂರ್ತಿ ಇಂಟೆನ್ಷನ್ ಇಟ್ಕೊಂಡು ಅವ್ರ ಕಾಲ್ ಬರ್ತಿದೆ ಅಂತ ನೀವು ವಿಜುವಲೈಸ್ ಮಾಡಿಕೊಂಡು ಲೈನ್ ಹಾಕಬೇಕಾಗತ್ತೆ. ಮತ್ತು ಇಲ್ಲೇನು ಮಾಡ್ತೀನಿ, ಇಲ್ಲಿ ನಮ್ಮ ಹೆಸ್ರು ಬರಿಬೇಕಾಗತ್ತೆ. ನಾನು ಸುಮ್ಮನೆ ರಾಣಿ ಅಂತ ಹಾಕ್ತೀನಿ. ರಾಣಿಗೆ ಕಾಲ್ ಬರಬೇಕಾಗಿದೆ, ಅದರಿಂದ ರಾಣಿ ಅಂತ ಹಾಕ್ತೀನಿ. ರಾಣಿಗೂ ಕೂಡ 4 ಲೈನ್ ಹಾಕ್ತೀನಿ. 1 2 3 4, 4 ಲೈನ್ ಹಾಕ್ತೀನಿ. 4 ಲೈನ್ ಹಾಕಿದ ತಕ್ಷಣ ಮತ್ತು ನಾನೇನು ಈ ವ್ಯಕ್ತಿಯಿಂದ ನಾನು ಈ ವ್ಯಕ್ತಿಯಿಂದ ನನಗೇನಾಗಬೇಕು, ನಂಗೆ ಕಾಲ್ ಬರಬೇಕಾ, ಮೆಸೇಜ್ ಬರಬೇಕಾ, ಇಲ್ಲ ಅವ್ರೇನಾದರೂ ನಮಗೆ ಬ್ಲಾಕ್ ಮಾಡಿದ್ದಾರಾ, ಅನ್ಬ್ಲಾಕ್ ಮಾಡಬೇಕಾ, ನಮಗೆ ಇವರಿಂದ ಏನಾಗಬೇಕೋ ಅದನ್ನು ನಾವಿಲ್ಲಿ ಬರಿಬೇಕಾಗತ್ತೆ. ಈಗ ನಾನು ಕಾಲ್ ಮೀ ಅಂತ ಬರಿತೀನಿ. ಕಾಲ್ ಮೀ ನೋ ಅಂತ ಬರಿತೀನಿ. ನನಗೆ ಅವರಿಂದ ಕಾಲ್ ಬರಬೇಕಾಗಿದೆ, ಅದರಿಂದ ನಾನೇನು ಮಾಡ್ತೀನಿ, ಕಾಲ್ ಮೀ ನೋ ಅಂತ ಬರೆದು ಮತ್ತೆ 4 ಲೈನ್ ಹಾಕ್ತೀನಿ. 1 2 3 4, 1 2 3 4. ಹೀಗೆ 4 ಲೈನ್ ಬರೆದು ನಾನು 4 ದಿಕ್ಕಿನಲ್ಲೂ ಸೌತ್, ಈಸ್ಟ್, ನಾರ್ತ್, ವೆಸ್ಟಲ್ಲೂ ಕೂಡ 4 ಎನರ್ಜಿನ ಹಾಕ್ತೀನಿ. 4 4, 4 ಎನರ್ಜಿನ ನಾನು ಫುಲ್ ಮಾಡ್ತೀನಿ. ನೋಡಿ, ಹೀಗೆ ಹೀಗೆ ಮಾಡಿ ನಾವೇನು ಮಾಡಬೇಕು ಅಂದರೆ, ನಾವು ಇದನ್ನು ತುಂಬ ನಂಬಿಕೆಯಿಂದ ಶ್ರದ್ಧೆಯಿಂದ ಮಾಡಬೇಕಾಗುತ್ತೆ. ವೆರಿ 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 ಪವರ್ಫುಲ್. ನಿಮಗೆ ಈ ಸ್ಪೆಲ್ ಮಾಡ್ತಿದ್ದಾಗಲೇ ಕಾಲ್ ಬರ್ಬೋದು, ಇಲ್ಲ ಒಂದು ವಾರಕ್ಕೆ ಕಾಲ್ ಬರ್ಬೋದು, ಇಲ್ಲ ಒಂದು ತಿಂಗಳು ಬಿಟ್ಟು ಬರ್ಬೋದು, ಇಲ್ಲ 2-3 ಡೇಸಿಗೆ ಬರ್ಬೋದು. ಆದರೆ ಇದು ತುಂಬ ಪವರ್ಫುಲ್ ಸ್ಪೆಲ್ ಆಗಿರುತ್ತೆ. ನೀವು ಇದನ್ನು ಮಾಡಿದ ನಂತರ ಏನು ಮಾಡಬೇಕಪ್ಪ ಅಂದರೆ, ನೀವು ಇದನ್ನು ನಿಮ್ಮ ಕಡೆ ಆದಂಗೆ 4 ಫೋಲ್ಡ್ ಮಾಡಬೇಕಾಗತ್ತೆ. ನೋಡಿ, ಹೀಗೆ 1 2 3 4 ಹೀಗೆ ಬರೆದು ಇದನ್ನು ನಿಮ್ಮ ಯಾರಿಗೂ ಕಾಣದೇ ಇರೋ ಜಾಗದಲ್ಲಿ, ನಿಮ್ಮ ಪರ್ಸ್ನಲ್ಲಿ, ಇಲ್ಲ ನಿಮ್ಮ ವ್ಯಾನಿಟಿ ಬ್ಯಾಗ್ನಲ್ಲಿ, ಇಲ್ಲ ನಿಮ್ಮ ಬೀರುನಲ್ಲಿ, ನಿಮ್ಮ ಬಟ್ಟೆ ಕೆಳಗಡೆ ಎಲ್ಲಿ ಬೇಕಾದರೂ ನೀವು ಇಟ್ಕೋಬೋದು. ಬಟ್ ಇದು ಯಾರಿಗೂ ಕಾಣಬಾರ್ದು. ಇದು ನಿಮಗೆ ಅವ್ರ ಕಾಲ್ ಯಾವಾಗ ಬರುತ್ತೆ ಅಲ್ಲಿವರೆಗೂ ಇಟ್ಕೋಬೇಕಾಗತ್ತೆ. ನೀವು ಅವ್ರ ಕಾಲ್ಗೆ ವೇಟ್ ಮಾಡ್ತಿದ್ದೀರೋ, ಇಲ್ಲ ಅವ್ರ ಮೆಸೇಜಿಗೆ ವೇಟ್ ಮಾಡ್ತಿರ್ಬೋದು, ಇಲ್ಲ ಅವ್ರು ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ, ಅವ್ರು ನಮ್ಮನ್ನ ಅನ್ಬ್ಲಾಕ್ ಮಾಡಬೇಕು ಅಂತ ಅದಕ್ಕೆ ವೇಟ್ ಮಾಡ್ತಿರ್ಬೋದು, ಏನಕ್ಕಾದರೂ ಮಾಡ್ತಿರ್ಬೋದು. ಬಟ್ ಅವರಿಂದ ನಿಮಗೆ ಮೆಸೇಜ್ ಬರೋವರೆಗೂ ನೀವು ಇದನ್ನು ನಿಮ್ಮ ಹತ್ರನೇ ಇಟ್ಕೋಬೇಕಾಗುತ್ತೆ. ಅವರಿಂದ ಮೆಸೇಜ್ ಕಾಲ್ ಬಂದಮೇಲೆ ಇದನ್ನು ನೀವು ಹೀಗೆ ಹರಿದಾಕ್ಬಿಡ್ಬೋದು, ಇಲ್ಲಾಂದರೆ ಬರ್ನ್ ಮಾಡಿ ಹಾಕ್ಬೋದು. ಹೀಗೆ ಮಾಡೋದ್ರಿಂದ ನೀವು ಬಯಸಿದ ವ್ಯಕ್ತಿ ನಿಮಗೆ ಕಾಲ್ ಮಾಡ್ತಾರೆ ಅಂತಲೇ ಹೇಳ್ಬೋದು. 100% ಬರುತ್ತೆ. ಇದು ನಾನು ಕೂಡ ಮಾಡಿದ್ದೀನಿ. ನಾನು ಫಸ್ಟು ನನ್ನ ಮೇಲೆ ಪ್ರಯೋಗ ಮಾಡಿಕೊಂಡು ಆಮೇಲೆ ನನಗೆ result ಸಿಕ್ಕಿದ್ರೆ ಮಾತ್ರ ನಾನು ನಿಮ್ಮ ಹತ್ರ ಬಂದು ಹೇಳ್ತೀನಿ. ಇದು ತುಂಬ ಪವರ್ಫುಲ್ ಸ್ಪೆಲ್ ಆಗಿದೆ. ಎಲ್ಲರೂ ಟ್ರೈ ಮಾಡಿ, ಟ್ರೈ ಮಾಡಿ result ಬಂದರೆ ನನಗೆ ಕಾಮೆಂಟ್ ಮಾಡಿ. ನನ್ನ ಚಾನಲ್ ನಿಮಗೆ ಲೈಕ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.